ಇನ್ನ ಬಂದು ಎರಡು ದಿವಸ ಆಗಿಲ್ಲ, ಹಿಂಗೆ ಮಾಡಿದ್ರೆ ಇವ್ರು ನಿನ್ನ ಮುಂದೆಲ್ಲ ಹೆಂಗೆ ನಂಬೋದು? ಅಯ್ಯೋ ದೇವ್ರೆ, ಇಂಥವೆಲ್ಲ ಮಾಡಿದ್ರೆ ಇವ್ರನ್ನ ಮನೆಯಾಗ ಬಿಡಿಸ್ಕೊಂಬಕ್ಕಾಗುತ್ತೆ. ಎರಡೇ ದಿವಸಕ್ಕೇನೆ ಈ ರೀತಿ ಮಾಡಿದಾರಲ್ಲ, ನಾವೇನೋ ಬಿಡು ಇದ್ದಾರೆ ಮನೆ ತೆಗಿರ್ತಾರೆ ಅಂತೇಳಿ ನಂಬಿಕೆ ಇಟ್ಟು ಬಿಟ್ಟೋದ್ರೆ ಇವಳು ನಿನ್ನ ಹೆಂಗೆ ನಂಬಬೇಕು? ಇನ್ನು ಎಷ್ಟು ದಿವಸ ಐತೆ? ಆ ನೋಡಿ, ಇನ್ನು ಬಂದು ನೆನ್ನೆ ಮೊನ್ನೆ ಆಗಿಲ್ಲ, ಆಲೆ ಎಂತೆಂಥ ಕೆಲಸ ಮಾಡ್ತಾ ಇದ್ದಾಳೆ. ಇಂಥವಳನ್ನೇನೋ ಮದುವೆ ಆಗಿದ್ದು ನೀನು? ನಾನು ಬಡ್ಕಂಡೆ, ಏನಾದರೂ ಒಳ್ಳೆ ಹುಡುಗಿ ನಾನು ನೋಡಿ ಮದುವೆ ಆಗೋ ಆಗೋ ಅಂತ. ಇಲ್ಲಮ್ಮ, ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಅಂದ. ಬಿಡು ನನ್ನ ಮಗ ಏನೋ ಆ, ಅಂತಾನಲ್ಲ ಅಂತೇಳಿ ನಿನ್ನ ನಂಬಿ ನಾನು ಸುಮ್ಮನಾಗಿದ್ದಕ್ಕೆ ನೋಡಿ ಇವತ್ತು ನಿನ್ನ ಜೀವನ ಹಾಳು ಮಾಡ್ಕೊಳಂಗಾಯ್ತು.
ನೀ ಕೇಳ್ತೀನಿ ಏನು ತಗೊಂಡಿದ್ದಾರೆ ಏನು ಎತ್ತ ಅಂತೇಳಿ. ಕೇಳಿ ತಗೋಬೇಕಾ ಏನಾದರೂ ಬೇಕಿದ್ರೆ? ಹಿಂಗೆಲ್ಲ ಯಾಕೆ ತಗೋಬೇಕು? ಹಾಂ ಜೀವಿತಾ, ಜೀವಿತಾ.
ಏನ್ರಿ?
ಬಾಯಿಲಿ. ಅಲ್ಲ, ಬೀರೋಲಿರೋ ದುಡ್ಡು ಯಾಕೆ ತಗೊಂಡಿದ್ದೀರಾ ನೀನು, ನಿಮ್ಮಮ್ಮ, ನಿಮ್ಮ ಅಣ್ಣ ಎಲ್ಲರೂ ಸೇರಿ?
ದು- ದುಡ್ಡ ಎಲ್ಲಿ? ಎಲ್ಲೂ ತಾಂಡಿಲ್ವಲ್ಲ, ಎಲ್ಲಿ ತಾಂಡಿದೀವಿ ದುಡ್ಡ? ದುಡ್ಡೆಲ್ಲೂ ತಾಂಡಿಲ್ಲಪ್ಪ. ಯಾಕೆ ಈ ರೀತಿ ಹೇಳ್ತಾ ಇದ್ರ? ದುಡ್ಡು ನಾವೆಲ್ಲೂ ತಗೊಂಡಿಲ್ವಲ್ಲ. ಈ ಏನ್ ಜೀತ, ಏನ್ ಹಿಂಗೆ ಕೇಳ್ತಾ ಇದಾರೆ? ನಂಬಿದ್ರೆ ಅಷ್ಟೇ. ಥೂ, ಇಂಥವ್ರನ್ನೆಲ್ಲೂ ನೋಡಲಿಲ್ಲ. ನಮಗೆ ನಮ್ಮ ಮನೆಗೆ ಸರಿಯಾದ ಅಂಥವ್ರಲ್ಲ ಕಣಮ್ಮ ಇವರು. ಇವರು ಭಾಳ ದುಡ್ಡಿಗೆಲ್ಲ ಆಸೆ ಬಿದ್ದು ಕಳ್ತನ ಮಾಡೋ ಅಂಥವ್ರು, ಕಳ್ಳನ ಮಕ್ಕಳಾಗವ್ರು ಇವರೆಲ್ಲನ.
ಅಯ್ಯೋ, ಈ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಹಿಂಗೆಲ್ಲ ಮಾತಾಡಬೇಡಿ.
ಅಲ್ಲ, ಈ ಯಾಕಳಿ ಅಂದ್ರೆ ಏನಾಯ್ತು? ಬೀರುವಲ್ಲಿರೋ ದುಡ್ಡ ತಗೊಂಡಿದ್ದೀರಾ ನೀವು. ದುಡ್ಡು ತಗೊಂಡು ಏನು ನಾಟಕ ಆಡ್ತಾ ಇದ್ದೀರಾ? ಹಾಂ, ಯಾಕಿಂತ ನಾಟಕ ಆಡ್ಬೇಕು ನೀವು? ಎಷ್ಟೊಂದು ದುಡ್ಡು ತಗೊಂಡು ಇವತ್ತು ಹೆಂಗೆ ನಾಟಕ ಆಡ್ತಾ ಇದ್ದೀರ ನೋಡು. ದುಡ್ಡು ಒಡವೆ ಎಲ್ಲ ಓದ್ಕೊಬಿಟ್ಟು ಫಸ್ಟು ಆ ದುಡ್ಡು ಒಡವೆ ಎಲ್ಲ ಎಲ್ಲಿ ಕೇಳಿದ್ರ ತಂದರೆ ಸರಿ. ನನಗೆ ಏನೋ ಕೇಳಿದ್ರೆ ಆ, ಏನೋ ನಮ್ಮ ಕಷ್ಟ ಕೊಡ್ರಿ ಅಂತ ಹೇಳಿದ್ರೆ ತೀರಾ ನನ್ನ ಕೈಲಾದಷ್ಟು ನಾನು ಕೊಡ್ತಿದ್ದೆ. ಆದರೆ ಹಿಂಗೆ ನಾವಿಲ್ಲ ಸಮಯದಲ್ಲಿ ಕಳ್ತನ ಮಾಡಿದ್ರಲ್ಲ, ನಾಚಿಕೆ ಆಗೋದಿಲ್ವ ನಿಮಗೆ? ಆ ಇನ್ನು ನಿನ್ನೆ ಮೊನ್ನೆ ಆಗಿಲ್ಲ ಬಂದು ಅಲೆ ಮನೆಯ ಕಳ್ತನ ಮಾಡ್ತಾ ಇದ್ದೀರಾ. ಆ ಇನ್ನು ನಿನ್ನೆ ಮೊನ್ನೆ ಬಂದು ಹಿಂಗೆಲ್ಲ ಮಾಡ್ತಾ ಇದ್ದೀರಾ ಅಂದರೆ ಇನ್ನು ಮುಂದೆ ಹೆಂಗೆ ಮಾಡ್ಬೋದು ನೀವು? ನಿಮ್ಮನ್ನ ಹೆಂಗೆ ನಂಬಬೇಕು ನಾವು? ಆ ನಿಮ್ಮನ್ನಂತೂ ನಂಬಕ್ಕಾಗಲ್ಲ. ಅಯ್ಯೋ ಇಲ್ಲ ಕಣಕ್ಕ, ದುಡ್ಡ ಇಲ್ಲ ಅಕ್ಕ, ನಾವೆಲ್ಲಿ ತಾಂಡಿದೀವಿ? ಆ ನಾವೆಲ್ಲಕ್ಕ ತಾಂಡಿದೀವಿ? ದುಡ್ಡು ತಾಂಡಿಲ್ಲ, ಏನಿಲ್ಲ. ಅಯ್ಯೋ ದೇವ್ರೆ, ದುಡ್ಡು ಯಾಕಕ್ಕ ತಾಮಕ್ ಹೋಗೋಣ ನಾವು? ಅಯ್ಯೋ, ನಾವು ದುಡ್ಡು ತಗೊಂಬಿದೀವೇನಕ್ಕ? ಅಲ್ಲಿ ಏನಕ್ಕ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ನಾವೇನಕ್ಕ ತಮನ ದುಡ್ಡ? ಆ ನಾವೇನಕ್ಕೆ ತಗೊಂಬನ? ಎಲ್ಲಿ ಏನು? ಅಯ್ಯೋ, ನಮ್ಮ ಮೇಲೆ ಯಾಕಕ್ಕ ಇಂಥ ಅಪರಾಧ? ಆ ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ? ಇಲ್ಲ ಅಕ್ಕ, ನಾವು ನೋಡಿಲ್ಲ. ಅಲ್ಲ ಕಣತ್ತೆ, ಸುಮ್ ಸುಮ್ಮನೆ ನಮ್ಮ ಅಮ್ಮನ ಮೇಲೂ ನಮ್ಮ ಅಣ್ಣನ ಮೇಲೂ ಯಾಕಿಂತ ಆರೋಪ ಮಾಡ್ತೀಯಾ? ಆ? ಮ್, ನಮ್ಮ ನಮ್ಮ ಅಣ್ಣನೂ ನಮ್ಮಮ್ಮ ಬಡವರೇ ಆಗಿರ್ಬೋದು, ಆದರೆ ಇಂಥ ಕೆಲಸ ಮಾಡೋ ಅಂಥವ್ರಲ್ಲ ಅವರು. ಇವತ್ತು ಹೋಗೋಣ ಅಂತ ಹೊರಟಿದ್ರು. ಏನು ಒಂದಿನ ಹೆಚ್ಚಾಗಿ ಇದೀವಿ ಐದಾರಲ್ಲ ಅಂತೇಳಿ, ನಿನ್ನೆ ಮಂಗಳವಾರ ಬೇಡ ಇವತ್ತು ಹೋಗಿರಂತೆ ಅಂತೇಳಿ ನಾನೇ ಉಳಿಸ್ಕೊಂಡಿದ್ದು. ಯಾಕೋ ಇಲ್ಲೇ ಇದ್ದಾರೆ ಅಂತೇಳಿ ಇಂಥ ಆರೋಪ ಏನತ್ತೆ ಮಾಡೋದು ನಮ್ಮ ಅಣ್ಣನ ಮೇಲೂ ನಮ್ಮ ಅಮ್ಮನ ಮೇಲೂ?
ಸುಮ್ಮನೆ ಸುಳ್ಳು ಹೇಳ್ಬೇಡ ಜೀವಿತ. ನಮ್ಮಮ್ಮ ಎಲ್ಲ ನೋಡಿರೋದಕ್ಕೇ ಮಾತಾಡ್ತಾ ಇರೋದು. ಸುಮ್ಮ ಸುಮ್ಮನೆ ಯಾರೂ ಹೇಳೋದಿಲ್ಲ, ಸರಿನಾ? ಅದರಲ್ಲಿರೋ ದುಡ್ಡು ಒಡವೆ ಎಲ್ಲ ಮತ್ತೆ ಏನಾಯಿತು? ನಮ್ಮಮ್ಮ ಹತ್ತು ರೂಪಾಯಿ ಎಲ್ಲಿಟ್ರು ಇಂಥ ಹತ್ರ ಇಷ್ಟೇ ದುಡ್ಡು ಇಟ್ಟಿದ್ದೆ, ಹಿಂಗೆ ಇಷ್ಟೇ ಇಟ್ಟಿದ್ದೆ ಅಂತೇಳಿ ಭಾಳ ಚೆನ್ನಾಗಿ ನೆನ್ಪಿಟ್ಕೊಂಡವ್ರು. ನಮ್ಮಮ್ಮ ಜೀವನದಲ್ಲಿ ಒಂದು ರೂಪಾಯಿನೂ ಅನಾವಶ್ಯಕತೆವಾಗಿ ಅನಾವಶ್ಯಕವಾಗಿ ಸುಮ್ಮನೆ ವೇಸ್ಟ್ ಮಾಡಿಲ್ಲ. ಎಲ್ಲೂ ನಮ್ಮಮ್ಮ ಒಂದು ರೂಪಾಯಿ ಕಳೆದಿಲ್ಲ.
ನಮ್ಮಮ್ಮ ಇರೋ ಅಷ್ಟೇ ಕಣ್ರಿ, ಬಡವರೇ ಆಗಿರ್ಬೋದು. ಇವತ್ತು ಯಾರ ಮನೆಯಾಗೂ ಕಳ್ತನ ಮಾಡಿಲ್ಲ, ಬಡವರಾದ್ರೂ ನೆಮ್ಮದಿ ಮಾಡ್ಕೊಂಡು ತಿಂದವ್ರೆ. ಸುಮ್ಮನೆ ಅವ್ರ ಮೇಲೆ ಯಾಕೆ ಇಂಥ ಆರೋಪ ಹೊರಿಸ್ತೀರಾ? ಏನೋ ಬಂದು ಎರಡು ದಿವಸ ಇರೋದಕ್ಕೆ ಕಳ್ತನದ ಆರೋಪ ಹೊರಿಸ್ತಾ ಇದ್ದೀರಾ. ಇವತ್ತು ಹೋಗ್ತಾರೆ ಬಿಡ್ರಿ. ಹ್ಞೂ ಹೋಗೋದ್ಕೆಲ್ಲನ ಏನಕ್ಕಿಂಥದ್ದು ಮಾಡ್ತಾ ಇದ್ದೀರಾ?
ಅಲ್ಲ, ಏನೋ ಬಂದು ಎರಡು ದಿನ ಇದೀವಪ್ಪ, ನನ್ನ ತಂಗಿ ಇರು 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 ಅಂತ ಹೇಳಿ ಬಲವಂತ ಮಾಡಿಳು. ಅದಕ್ಕೆ ಎರಡು ದಿನ ಇದ್ದೋಗೋಣ ಅಂತ ಇರೋದಕ್ಕೇನೆ ಯಾಕಿಂತ ಆರೋಪ ಹೊರಿಸ್ತಾ ಇದ್ದೀರಾ? ಹಾಂ, ಹಿಂಗೆ ಮಾಡಬಾರ್ದು ನೀವು. ಅಲ್ಲ, ನಾವೇನೋ ಅಂದ್ಕೊಂಡಿದ್ವಿ. ಅಲ್ಲ, ನೀವು ಮಾತಾಡ್ತಾ ಇರೋದು ನೋಡಿದ್ರೆ ಇದೇನಪ್ಪ ಇದು ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ಅಮ್ಮಂಗೆ ಆಗ್ತೈತೆ ನನಗೆ.
ಎಷ್ಟೋ ಸಾಕು, ನಾನು ಏನೋ ಅನ್ಕೊಂಡಿದ್ದೆ, ನಾನು ಒಳ್ಳೆಯವರು ಬಿಡು, ಬಡ ಬಡವ್ರ ಮನೆ ಹೆಣ್ಣು ಮಗಳಾದರೂ ಬಡವರಾದ್ರೂ ಒಳ್ಳೆಯವರು, ಒಳ್ಳೆತನ ಐತೆ. ನನ್ನ ಮಗ ಅದಕ್ಕೆ ಇಷ್ಟಪಟ್ಟು ಮದುವೆ ಆಗಿದ್ದಾನೆ, ಹೆಂಗೋ ಚೆನ್ನಾಗಿದ್ರೆ ಸಾಕು. ಇರೋ ನಮ್ಮ ಮಗ ನಮ್ಮ ನಮ್ಮ ಮಗನ ಮಾತು ನಾವು ಮೀರಲ್ಲ, ಎಲ್ಲ ಒಳ್ಳೆ ಕೆಲಸನೇ ಮಾಡಿರೋದು ಇಲ್ಲಿವರೆಗೂ ಆಗೈತೆ. ನನ್ನ ಮಗ ನಾನು ಒಂದು ರೂಪಾಯಿನೂ ವೇಸ್ಟ್ ಮಾಡಿಲ್ಲ, ಅವನು ಒಂದು ರೂಪಾಯಿ ಕಳೆದಿಲ್ಲ, ಏನಿಲ್ಲ. ಎಲ್ಲದ್ರಾಗೂ ನಮಗೆ ಅವನು ಒಳ್ಳೆಯವನು ಅನ್ನಿಸ್ಕೊಂಡವನೇ. ಇಂಥ ವಿಷಯದಾಗೆ ಒಳ್ಳೆ ಹುಡುಗಿನೇ ನೋಡಿದ್ದಾನೆ, ಮದುವೆ ಆಗಿದ್ದಾನೆ ಬಿಡು, ಅವನು ಇಷ್ಟ ಅಂತ ಹೇಳಿ ಅವನು ಇಷ್ಟದಂತೆ ಆಗಲಿ ಅಂತೇಳಿ ನನ್ನ ಮಗನ ಮಾತು ಮೀರ್ದಲೆ ನಾವು ಬಿಡು ಆಗಲಿ, ನನ್ನ ಮಗ ಚೆನ್ನಾಗಿರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಮ್ಮನಾಗಿದ್ದೀವಿ. ಅಂತದ್ರಾಗೆ ಇಂಥ ಕೆಲಸ ಮಾಡಿದಿರಿ ನೀವು. ಹ್ಞೂ ನಾವೇನೋ ಒಳ್ಳೆಯವರು ಅಂತ ಅನ್ಕೊಂಡಿದ್ವಿ, ಆದರೆ ನಿಮ್ಮ ಹತ್ರ ಇಂಥ ಕಚಡ ಬುದ್ಧಿ ಐತೆ ಅಂತ ಗೊತ್ತಿರಲಿಲ್ಲ. ಹುಟ್ಟು ಕಳ್ಳನ ಮಕ್ಕಳಾಗಿದ್ದೀರಲ್ಲ ನೀವು. ಥೂ, ಅಲ್ಲ ಈನ್ ಬಂದಿನು ನೆನ್ನೆ ಮೊನ್ನೆ ಆಗಿಲ್ಲ, ಇಂಥ ಇಂಥ ಕೆಲಸ ಮಾಡಿದ್ರೆ ನಮಗೆ ಮರ್ಯಾದೆ ಇರ್ತಾವ, ಇವ್ರು ನಮ್ಮನ್ನಿನ್ನು ನಂಬ್ತಾರ ಅಂಬೋದೊಂದಿಷ್ಟು ಇಲ್ಲ. ಅಲ್ಲ ಕಣೆ, ಆ ನೀನು ನಮ್ಮಮ್ಮ ಇನ್ನೂ ನಮ್ಮ ಅಣ್ಣ ಒಳ್ಳೆಯವರು ಅಂತ ಹೇಳ್ತೀಯಲ್ಲ, ನನ್ನ ಬೀರುವಲ್ಲಿ ಇರೋಂಥ ದುಡ್ಡು ಹತ್ತು ಲಕ್ಷ ರೂಪಾಯಿ ದುಡ್ಡು ತಗೊಂಡಿದ್ದಾರೆ, ಕೊಳ್ಚೈನ ಉಂಗುರದೊಂದು ಸೆಟ್ ತಗೊಂಡಿದ್ದಾರೆ, ಅದೆಲ್ಲ ನಾನು ಕರೆಕ್ಟಾಗಿ ನೋಡ್ಕೊಂಡಿದ್ದೀನಿ. ಅಷ್ಟೊಂದು ಐತೆ ಗೊತ್ತಾಗಲ್ಲ ಅಂತ ತಿಳ್ಕೊಬೋದು ನಂದ, ಅದರಲ್ಲಿ ಒಂದು ರೂಪಾಯಿ ಹೋದ್ರೂ ನನಗೆ ಗೊತ್ತಾಗುತ್ತೆ. ನಾನು ಅಷ್ಟು ಜೋಪಾನವಾಗಿ ನನ್ನ ದುಡ್ಡು ಅನ್ನೋದು ಕಾಪಾಡ್ಕೊಂಡಿದ್ದೀನಿ. ದುಡಿಯೋದು ಲೆಕ್ಕ ಅಲ್ಲ ಕಣೆ ದುಡ್ಡ, ಅದನ್ನು ಜೋಪಾನ ಮಾಡಿಕೊಂಡು ಕೂಡಿಟ್ಕೊಂಡು ಚೆನ್ನಾಗಿ ಇಟ್ಕೊಂಬದಿದೆಯಲ್ಲ ಅದು ಲೆಕ್ಕ, ದುಡಿಯೋದೆಲ್ಲ ಲೆಕ್ಕ. ನಮ್ಮಮ್ಮಯ್ಯ ನಮಗೇನೆ ಹತ್ತು ರೂಪಾಯಿ ಕೊಡೋಕ್ಕೆ ಹಿಂದೆ ಮುಂದೆ ನೋಡೋದು, ಅನವಶ್ಯಕವಾಗಿ ಯಾವ್ದಕ್ಕೂ ಖರ್ಚು ಮಾಡೋಕ್ಕೆ ನಮಗೆ ಬಿಡ್ತಿರ್ಲಿಲ್ಲ. ಅಂಥದ್ರಾಗೆ ನೀವು ಇಂಥದ್ದು ಮಾಡ್ತಾ ಇದ್ದೀರಾ ಅಂದರೆ ನಮ್ಮ ಅಣ್ಣಗೆ ಇನ್ನು ನನ್ನ ತಮ್ಮಗೆ ಹೇಳ್ದೆ, ಹ್ಞೂ ನನ್ನ ತಮ್ಮಗೆ ಹೇಳಿರು, ಇವ್ನು ಕೇಳಲಿಲ್ಲ ಕಣಪ್ಪ. ಬೇಡ ಬೇಡ ಎಂಥವ್ರು ಏನೋ ನೋಡಿ ಮಾಡಿ ಆಗ್ಮಂತೆ ಸುಮ್ಮನಿರು, ಸುಮ್ಮನೆ ಫೋನಲ್ಲಿ ಸುಮ್ಮನೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹಿಂಗೆ ಆಗಿದ ತಕ್ಷಣ ಒಳ್ಳೆಯವರು ಅಂತ ಅನ್ಕೋಬೇಡ, ಎಲ್ಲಾದ್ರಾಗೆಲ್ಲನ ಫಿಲ್ಟ್ರ್ ಹಾಕಿ ಒಳ್ಳೆಯವ್ರು ಅನ್ನೋ ಥರ ಎಲ್ಲನ ಸ್ಟೇಟಸ್ ಹಾಕೋದು, ಈ ರೀತಿ ಮಾಡೋದು ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ನಂಬೇಡ ಕಣೋ, ನಂಬೇಡ ನಂಬೇಡ ಅಂತ ನಮ್ಮ ತಮ್ಮಂಗೆ ಎಷ್ಟು ಹೇಳ್ದೆ, ನಮ್ಮದು ಕೇಳಲಿಲ್ಲ. ಇವಾಗ ನೋಡೋಣ ಬೋಸ ಅಂತದ್ದು. ಹ್ಞೂ ನೋಡೋಕೆ ಮಾತ್ರ ಇವ್ರು ನಾಜೂಕಷ್ಟೇ, ಆದರೆ ಇವ್ರ ಹತ್ರ ಇರೋದು ಕಚಡ ಬುದ್ಧಿ, ಹುಟ್ಟು ಕಚಡ ಬುದ್ಧಿ. ಹ್ಞೂ ನಾನು ಹೇಳ್ದೆ ಬೇಡ ಕಣೋ, ಮದುವೆ ಆಗಬೇಡ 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 ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ ಈ ನನ್ನ ಮಗ. ನಾವು ಬಡವರೇ ಆಗಿರ್ಬೋದಮ್ಮ, ಆದರೆ ಇಂಥ ಕೆಲಸ ಮಾಡೋ ಅಂಥವ್ರಲ್ಲ ನಾವು. ಬಡವ್ರ ಮೇಲೆ ಸುಮ್ಮ ಸುಮ್ಮನೆ ಕಳ್ತನದ ಆರೋಪ ಮಾಡಬಾರ್ದು ನೀವು. ಅಲ್ಲ, ಇಂಥದ್ದೇ ಮಾಡೋದು ಬಡವ್ರ ಮೇಲೆ. ನಾವು ಕೂಲಿನ ಮಾಡ್ಕೊಂಡ್ರು ನಾವು ನೆಮ್ಮದಿಯಾಗಿ ಉಣ್ತೀವಿ, ಕೂಲಿ ಮಾಡ್ಕೊಂಡು ತಿಂದ್ರು ನಾವು ಇವತ್ತು ಎಷ್ಟು ನೆಮ್ಮದಿಯಾಗಿದ್ದೀವಿ ಗೊತ್ತೇ. ನಾವಿಂಥದ್ದು ಮಾಡೋ ಅಂಥವ್ರಲ್ಲ. ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಎಲ್ಲೋ ಸಲದ್ದೆಲ್ಲ ನಾವು ಮಾತಾಡಬೇಡ್ರಿ ನೀವು. ಹೆಂಗೆ ಮಾತಾಡ್ತೀರಿ ನೋಡೋದು ನೀವು. ಚಬಾಯಿ, ಹ್ಞೂ ನನಗೆ ಎರಡೇ ದಿನಕ್ಕೆ ಗೊತ್ತಾಯಿತು ನಿಮ್ಮ ಬಂಡವಾಳ. ಸದ್ಯ ಇಷ್ಟು ಬೇಗ ಗೊತ್ತಾಯ್ತಲ್ಲ ನಿಮ್ಮ ಬಂಡವಾಳ ಏನು ಅಂತೇಳಿ. ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಬಿಟ್ಟು ಬಿಡು ಮನೆ ಹತ್ರ ಜವಾಬ್ದಾರಿನ ನೋಡ್ಕೊಂತಾರೆ ಅಂತ. ಓ ಇನ್ನೂ ನಾವು ಮಾಡಿಲ್ಲ, ಒಪ್ ನಾವು ಇಂಥ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ನನಗೆಲ್ಲ ಗೊತ್ತಾಗುತ್ತೆ ಕಣತ್ತೆ. ನಮ್ಮ ಅಮ್ಮಯ್ಯನೂ ನಮ್ಮ ಅಣ್ಣಯ್ಯ ನಮ್ಮ ಮೂವರು ಸೇರ್ಕೊಂಡು ಹಿಂಗೆ ಮಾಡಿದ್ವಿ ಅಂತ ಹೇಳ್ತೀಯಲ್ಲ ನೀನು, ಏನು ಸಾಕ್ಷಿ ಐತೆ? ಹಾಂ, ಅಲ್ಲ ಕಣತ್ತೆ, ಹಿಂಗೆ ಮಾಡಬಾರ್ದು ಬಡವರು ಅಂತ ಹೇಳಿ. ಬಡವ್ರ ಮೇಲೆ ಬಿಡು, ಏ ನಮ್ಮ ಹತ್ರ ದುಡ್ಡು ಐತೆ, ಸಾವ್ಕಾರಿಕೆ ಐತೆ, ಬಡವ್ರ ಮೇಲೆ ಏನು ಮಾತಾಡಿದ್ರು ಈಗ ಬರ್ತಾರೆ, ಇಲ್ಲಿ ಇರ್ತಾರೆ ಒಂದು ಸ್ವಲ್ಪ ದಿನ. ಏನೋ ಮದುವೆ ಆಗಿ ಹೊಸಬ್ದ್ರಲ್ಲಿ ಏನೋ ಒಂದು ಎರಡು ದಿವಸ ಇರಮ್ಮ, ಮನೆ ಚೆನ್ನಾಗೈತೆ ಅಂತ ಅವ್ರಿಗೂ ಇರಬೇಕು ಅಂತ ಆಸೆ ಆಯಿತು. ಏನೋ ಒಂದು ವಾ ಒಂದು ಎರಡು ದಿನ ಇರಮ್ಮ ಅಂತ ಹೇಳಿ ಒಂದು ವಾರ ಇರಿಸ್ಕಣ್ಣಮ್ಮ. ಐದಾರಲ್ಲ ತಿರುಗಿ ಮತ್ತೆ ಬರಬಾರ್ದು, ತಿರುಗಿ ಬಂದ್ರೆ ಎಲ್ಲಿ ಇಲ್ಲೇ ಇರ್ತಾರೋ ಅಂಬ ಒಂದು ಆ, ನೀನು ಸಿಟ್ಟಿಗೆ ಈ ರೀತಿ ಹೇಳ್ತಾ ಇದೀಯ. ಹಿಂಗಂದ್ರೆ ಇನ್ನೊಂದು ಸತಿ ಬರಲ್ಲ ಅಂತ. ಬಿಡು, ಬರಲ್ಲ. ಅವರು ಕೂಲಿ ಮಾಡ್ಕೊಂಡು ತಿಂದ್ರು ನಮ್ಮ ಅಪ್ಪಯ್ಯ, ನಮ್ಮಮ್ಮಯ್ಯ, ನಮ್ಮ ಅಣ್ಣಯ್ಯ ಮತ್ತೆ ಹೆಂಗೆ ಇದ್ದಾರೆ ನೋಡಿ ನೋಡಿ ಏನು ಜೋರು ಮಾಡ್ತಾ ಇದ್ದಾಳೆ ಯಪ್ಪ. ಓಹೋ, ಅಲ್ಲ ಕಳ್ತನ ಮಾಡಿ ಇಷ್ಟೊಂದು ಜೋರು ಮಾಡ್ತಾ ಇದೀಯ ನೀನು? ಹಾಂ, ಏಯ್, ನಮ್ಮ ಹತ್ರ ಅಂತ ಬುದ್ಧಿ ಇಲ್ಲ. ನಮ್ಮ ಮನೆ ಸಿಗಬೇಕಂದ್ರೆ ನಿನಗೆ ಇಲ್ಲೋಡು, ನೀನು ಪುಣ್ಯ ಮಾಡಿದ್ದೆ, ಆದರೆ ಇದಿಲ್ಲೋಡು, ಇಲ್ಲಿರೋ ಯೋಗ್ಯತೆ ಇಲ್ಲ ನಿನಗೆ, ನಿನಗೆ ಇಲ್ಲಿರೋ ಅದೃಷ್ಟ ಇಲ್ಲ ಅಂತ ಹೇಳ್ಬೋದು. ನಮ್ಮನೆ ಅಂತ ನಮ್ಮ ತಮ್ಮನ ಮದುವೆ ಆಗಂಥವ್ರು ಪುಣ್ಯ ಮಾಡಿದ್ರು ಅಂತ ಅನ್ಕೊಂತಿದ್ದೆ ನಾನು. ಇವಾಗ ನಿನಗೆ ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ. ನನಗೂ ಅಷ್ಟೇ, ಯಾಕನ ಅನ್ನಿಸ್ತೈತೆ. ನಮ್ಮಂಥ ಬಡವ್ರನ್ನ ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ನೋಡ್ತಾರೆ ಜನ ಅಂತ ಗೊತ್ತಾಗ್ತೈತೆ. ಸಾವ್ಕಾರಕ್ಕೆ ಇದ್ರೆ ಏನಂತೆ, ಫಸ್ಟ್ ನೆಮ್ಮದಿ ಇರಬೇಕು.
ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತಾ ಇಲ್ವಲ್ಲ, ಏನು ಮಾತಾಡ್ತಾ ಇದೀಯ ನೀನು? ಹಾಂ, ನಾನು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದೀನಿ, ನೀನು ಕೇಳಿದ್ದೇ ಕೊಡಿಸಿದ್ದೀನಿ, ಬಂದಾಗಿಂದ ನಿನಗೆ ಹೆಂಗೆ ನೋಡ್ಕೊಂತಾ ಇದ್ದೀನಿ. ಹಂಗಂದ್ರು ನೋಡು ನೀನು ಹೆಂಗೆ ಮಾತಾಡ್ತಾ ಇದೀಯ. ಹಾಂ, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಯಾವ ರೀತಿ ಮಾತಾಡ್ತಾ ಇದೀಯ ನೋಡು ನೀನು.
ಆ, ಬಿಡಪ್ಪ, ಸಾಕು ಸಾಕು. ಈ ಏನೋ ಎರಡು ದಿವಸ ಇದ್ದಿದ್ದಕ್ಕೆ ಸರಿಯಾಗಿ ಮಾಡಿದ್ರಲ್ಲ ನಮಗೆ ಮರ್ಯಾದೆನ, ಸಾಕಣಪ್ಪ, ಸಾಕು ಸಾಕು. ಒಳ್ಳೆ ಬಿರುದು ಕೊಟ್ರಿ ನಮಗೆ. ಅಲ್ಲ, ಕಳ್ತನ ಮಾಡಿದೀರ ಅಂತ ಹೇಳ್ತೀರಲ್ಲ, ಸರಿ ಆಯ್ತು ಬಿಡಪ್ಪ, ನಾವು ಬರಲ್ಲ ನಿಮ್ಮ ಮನೆಗೆ. ಪಟ್ಟು ಬರಲ್ಲ ಅಂಬೋದಲ್ಲ ಕಣೆ, ಫಸ್ಟ್ ತಗೊಂಡಿರೋದು ಅದನ್ನ ಕೊಟ್ಟೋಗೋದು ಕಲಿ. ಓ, ನಾನು ಕೇಳಲ್ಲ, ಫಸ್ಟ್ ಅದನ್ನ ಕೊಟ್ಟು ಆಚಿಗೆ ಹೋಗೋದು ಕಲೀರಿ. ನೀವು ಬಂದಿದ್ದೀರ, ಫಸ್ಟು ಕೊಡಬೇಕಷ್ಟೇನೆ. ಹ್ಞೂ, ಜಾಸ್ತಿ ಮಾತಾಡಂಗಿಲ್ಲ, ಕೊಟ್ಟು ಆಚಿಗೆ ಹೋಗ್ಬೇಕು.
ತಾಂಡಿಲ್ಲದ ಹೆಂಗೆ ಕೊಡ್ತಾರೆ? ತಾಂಡಿಲ್ಲ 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 ತಾಂಡಿಲ್ಲ.
ತಾಂಡಿದ್ದೀರಾ ಕಣೋ, ತಾಂಡಿದ್ದೀರಾ. ಸಾಕ್ಷಿ ತೋರ್ಸು ಮತ್ತೆ ತಾಂಡಿರೋದಕ್ಕೆ ಸಾಕ್ಷಿ ತೋರ್ಸತ್ತೆ. ನಿನ್ನ ನಮ್ಮ ಅಮ್ಮನ ಮೇಲೂ ನಮ್ಮ ಅಣ್ಣನ ಮೇಲೂ ಬಡವರು ಅಂತ ಈ ರೀತಿ ದೌರ್ಜನ್ಯ ಮಾಡೋದು ತಪ್ಪು. ನಿನ್ನ ಸಾಕ್ಷಿ ತೋರ್ಸು. ತೋರಿಸ್ತೀನಿ ಕಣೆ, ತೋರಿಸ್ತೀನಿ ಸಾಕ್ಷಿನ. ನೋಡಿದ್ರಲ್ಲ ವೀಕ್ಷಕರೇ, ತಗೊಂಡು ಏನು ಜೋರು ಮಾಡ್ತಾ ಇದ್ದಾರೆ, ಏನು ತಗೊಂಡೇ ಇಲ್ಲ ಅಂತ. ಆದರೆ ನಾವು ಎಷ್ಟೆಲ್ಲ ಇಷ್ಟಪಡ್ತಿದ್ವಿ ಇವ್ರನ್ನ, ಹೆಂಗೋ ಬಿಡು ಬಡವ್ರ ಮನೆ ಹೆಣ್ಮಗಳಾದ್ರೂ ಒಳ್ಳೆಯವಳು ಅಂತ ತಿಳ್ಕೊಂಡಿದ್ವಿ. ಆದರೆ ಇವ್ರ ಬುದ್ಧಿನ ಬೇಗನೆ ನಮಗೆ ತೋರಿಸ್ಬಿಟ್ರು. ಇವ್ರ ಬುದ್ಧಿ ಇವಾಗಲೇ ಗೊತ್ತಾಗ್ಬಿಡ್ತು, ಸ್ವಲ್ಪ ದಿವಸಕ್ಕೆ ಇವ್ರ ಬುದ್ಧಿ ಏನಂತ ಗೊತ್ತಾಗ್ಬಿಡ್ತು. ಭಾಳ ಇದ್ದಾರೆ ಇವರು. ಅಯ್ಯಪ್ಪ, ಸೊ ನಮ್ಮ ಹುಡ್ಗ ಯಾಕಾದ್ರೂ ಮದುವೆ ಆದ್ನೋ ಏನೋ ಅಂತ ಅನ್ನಿಸ್ತೈತೆ. ಒಳ್ಳೆ ಕೆಲಸ ಇತ್ತು, ಒಳ್ಳೆ ಮನೆ ಇತ್ತು, ಒಳ್ಳೆ ಚೆನ್ನಾಗಿದ್ವಿ, ಒಳ್ಳೆ ಹೆಣ್ಣು ತರ್ಬೋದಾಗಿತ್ತು. ಆದರೆ ಎಂಥ ಕೆಲಸ ಮಾಡ್ಕೊಂಡಪ್ಪ ನಾವು ಅನ್ನಿಸ್ತೈತೆ. ಹೋಗತ್ಲಾಗ ಇವತ್ತು ತುಂಬ ಬೇಜಾರಾಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ. Thank you, tata, bye bye, see you.